ಕಲ್ಯಾಣ ಇಲಾಖೆಯ ಸಮಿತಿಯ ಅಧ್ಯಕ್ಷನಾಗಿ ಗೌರವಾನ್ವಿತ ಶಾಸಕರಾದಂಥ ಇಕ್ಬಾಲ್ ಅವರು ಮತ್ತು ಅದೇ ಶಾಸಕರಾದಂಥ ನಮ್ಮ ಕನಕೂರ್ ಅವರು, ಕರೇಮ್ ಅವರು, ಇದೆಲ್ಲ ಇನ್ನೂ ಕೆಲವು ಜನ ಅಲ್ಲಿ ಬರ್ಬೋದು. ನಾಳೆ ಫುಲ್ ಫ್ಲೆಜ್ ಮೀಟಿಂಗು ರಾಯಚೂರಲ್ಲಿ ಕೂಡ ಇದೆ. ಇವತ್ತು ಕೊಪ್ಪಳದಲ್ಲಿ ಒಂದು ಸಭೆ ಮಾಡಿ ಆ ಸಮಸ್ಯೆಗಳ ಬಗ್ಗೆ ಪರಿಹಾರ ಹೆಂಗೆ ಕಂಡುಹಿಡಬೇಕು, ಎಷ್ಟು ದೂರ ಬಂದವು, ಏನು ಬಂದವು, ಆ ಸಂಪೂರ್ಣ ಮಾಹಿತಿ ಈ ಸಭೆಯಲ್ಲಿ ತೆಗೆದುಕೊಂಡು ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲ ಅಧಿಕಾರಿಗಳು, ಸಚಿವಾಲಯದ ಅಧಿಕಾರಿಗಳು ಕೂಡ ಬಂದಾರೆ. ಅದು ಚರ್ಚೆ ಮಾಡಿ ಯಾವ ರೀತಿ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನುವಂಥ ಒಂದು ಪ್ರಯತ್ನಕ್ಕೆ ಬಂದಿದೆ.
ಸಿ ಎಂ ಅವರು ಸಚಿವರನ್ನ ಊಟಕ್ಕೆ ಕರೆದಿದ್ದಾರೆ.
ನಾನು ನಿಮ್ಮ ಮೂಲಕನೇ ಕೇಳಿದ್ದು, ಮಾಧ್ಯಮಗಳಲ್ಲಿ ನೋಡಿದ್ದೆ, ಊಟಕ್ಕೆ ಕರೆದಾರಂತ. ಒಳ್ಳೇದು, ಊಟಕ್ಕೆ ಕರೆದ್ರೆ ಊಟಕ್ಕೆ ಹೋಗಿದ್ದೆ. ನಾವು ಮುಖ್ಯಮಂತ್ರಿಗಳ ಮನೆಗೆ ಊಟಕ್ಕೆ ಹೋಗೇ ಹೋಗ್ತೀವಿ.
ಸಂಪುಟ ಪುನರ್ರಚನೆ ಆಗತ್ತ ಅಂತ.
ಅದಕ್ಕೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮಾತ್ರ ಗೊತ್ತದು, ಹೈಕಮಾಂಡಿಗೆ ಗೊತ್ತು.
ಹಾಂ,
ಅವ್ರು ಏನು ಯಾವಾಗ ಮಾಡ್ತಾರಂತಾರ, ಹನ್ನೆರಡು ಮಂದಿ ಬಿಟ್ಟು ಬಿಡಬೇಕು ಅಂತ, ಹದಿನೈದು ಮಂದಿ ಬಿಡಬೇಕು ಅಂತಾರ.
ಹದಿನೈದು
ಅದು ಹಿಂದೆ ಮಾತುಕತೆ ಆಗೈತೆ ಅಂತಾರ. ಏನಂದ್ರೆ ಹದಿನೈದು ಮಂತ್ರಿಗಳು ಬಿಟ್ಟು ಹೊಸಬರನ್ನು ತಗೋಬೇಕಂತ ಎಂ ಎಲ್ ಗಳದ್ದು ಬೇಡಿಕೆ ಇದೆ. ಆ ರೀತಿಯಾಗಿ ಏನ್ ತೀರ್ಮಾನ ತಗೋತಾರೆ, ಹೈಕಮಾಂಡ್ ಏನ್ ತೀರ್ಮಾನ ತಗೋತಾರೆ, ಕಾಂಗ್ರೆಸ್ ಪಕ್ಷ ಅದಕ್ಕೆ ಬದ್ಧಾಗಿದೆ.
ನವೆಂಬರ್ ಕ್ರಾಂತಿ ಆಗತ್ತಂತ ಸರ್.
ಯಾವ ಕ್ರಾಂತಿನೇ ಇಲ್ಲ, ಕಾಂಗ್ರೆಸ್ ಕ್ರಾಂತಿ ಕಾಂಗ್ರೆಸ್ ಬಿಟ್ಟರೆ ಬೇರೆ ಏನಾಗಲ್ಲ.
ತಾವು ತಾವು ಸಚಿವ ಸ್ಥಾನದ ಆಕಾಂಕ್ಷಿ ಸರ್.
ನಾ ಹಿಂದೂ ಹೇಳಿಲ್ಲ, ನಾನು ಸಚಿವ ಸ್ಥಾನದ ಆಕಾಂಕ್ಷೆ ಅಂತ ಹೇಳಿವಿ. ಮಾಡೋದು ಬಿಟ್ಟದ್ದು ಹೈಕಮಾಂಡ್, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ.
ಇನ್ನೊಂದ್ ಕಡೆ ನಿಮ್ಮ ಅಣ್ಣಿಗೆರೆಗೆ ಬಹಳ ಮಳೆ ಆಗೈತೆ, ತಾವು ಹೋಗಿ ಬಂದ್ರಂತ.
ಇಲ್ಲ, ಈಗ ವಿಸಿಟ್ ಮಾಡಿ ಬಂದಲ್ಲಿ ದೊಡ್ಡ ಏಯ್ಟಿ ಟೂ ಮಿಲಿಮೀಟರ್ ಮಳೆ ಆಗಿದೆ. ನಾ ಬೆಳಿಗ್ಗೆ ಇವತ್ತು ಏಳು ಗಂಟೆಗೆ ನಾನು ಅಲ್ಲಿ ಹೋಗಿದ್ದೆ. ಹೋಗಿ ಒಂಬತ್ತು ಗಂಟೆ ಮಟ್ಟ ನೋಡಿಕೊಂಡು ಅದನ್ನು ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೇನೆ. ಇಂಥ ದೊಡ್ಡ ಮಳೆ ಆಗಿರಲಿಲ್ಲ. ಅದಕ್ಕೀಗ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿಇಒ ಅವರಿಗೆ ವಿಸಿಟ್ ಮಾಡಂತೇಳಿ ಯಾವ ರೀತಿಯಾಗಿ ಮಾಡಬೇಕು, ಎಷ್ಟು ಲಾಸ್ ಆಗಿದೆ, ಏನಾಗಿದೆ ಅಂತೇಳಿ. ಒಂದು ಬಾರಿ ನಾವು ಗ್ರೀನ್ ಗ್ರಾಮ್ ಪೂರ್ತಿ ಹಾಳಾಗಿತ್ತು. ಈಗ ಮತ್ತೆ ಹತ್ತಿ, ಈರುಳ್ಳಿ, ಆಮೇಲೆ ಶೇಂಗಾ ಎಲ್ಲ ಬೆಳೆಗಳು ಹಾಳಾಗಿದೆ, ಗೋವಿಂದಾಳ ಸಹಿತ. ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಹಾನಿ ಯಾವಾಗೂ ಆಗಿರಲಿಲ್ಲ. ನಿಸರ್ಗನ ನಮಗೆ ವಿರುದ್ಧ ಆಗಿದೆ. ಹಂಗಂದ್ರೆ ಯಾವ ಟೈಮ್ದಾಗ ಮಳೆ ಬೇಕು ಆ ಟೈಮ್ದಾಗ ಮಳೆ ಆಗ್ತಾ ಇಲ್ಲ, ಯಾವಾಗ ಬೇಡ ಆಗಿರ್ತೈತೆ ಅವಾಗ ಮಳೆ ಆಗುತ್ತೆ. ಹಿಂಗಾಗಿ ಸಮಸ್ಯೆಯನ್ನು ಎದುರ್ಸಕತ್ತೀವಿ. ಈಗಾಗಲೇ ಪರಿಹಾರ ಮಳೆ ಮುಂಗಾರು ಏನು ಬೆಳೆ ಪರಿಹಾರ ಕೊಡಬೇಕಿತ್ತಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಒಂದು ವಾರದಲ್ಲಿ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ಯಾರ, ಕೃಷಿ ಸಚಿವರು ಹೇಳ್ಯಾರ. ಅದು ಬೇಗನೆ ವಿತರಣೆ.